Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಪ್ರಾರಂಭವಾಗಲು ಕೆಲವೇ ದಿನಗಳು ಬಾಕಿ ಇದ್ದಾವೆ. ಈ ಸಂದರ್ಭದಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರಗಳಲ್ಲಿ ಒಂದಾದ ಪಶ್ಚಿಮ ಬಂಗಾಳದ ಕುರಿತು ನೋಡೋಣ. ಯಾಕಂದ್ರೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ದೀದಿ ಅಥವಾ Mamata Banerjee ಮತ್ತು Narendra Modi ನಡುವೆ ಯಾವಾಗ್ಲೂ ಕೂಡ ಒಂದ್ ರೀತಿಯಲ್ಲಿ ವಾಗ್ಯುದ್ಧಗಳು ನಡೀತಾನೆ ಇರುತ್ತೆ. ಮೋದಿ ಮಮತಾ ದೀದಿ ಬಗ್ಗೆ ಹೇಳೋದು, ದೀದಿ ಮೋದಿ ಬಗ್ಗೆ ಗುಡುಗೋದು ಸಾಮಾನ್ಯ. ಇನ್ನು ಸ್ನೇಹಿತರೆ, ಈ ಬಾರಿ ಚುನಾವಣಾ ಚಾಣಕ್ಯ Prashanth Kishor ಹೇಳುವ ಪ್ರಕಾರ ಪಶ್ಚಿಮ ಬಂಗಾಳದಲ್ಲಿ BJP ಅತಿ ಹೆಚ್ಚು ಸ್ಥಾನಗಳನ್ನ ಗಳಿಸುತ್ತೆ, ಈ ರೀತಿಯಾದಂತಹ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ದೀದಿ ರಾಜ್ಯದಲ್ಲಿ ಕಮಲ ಅರಳುತ್ತಾ? ಪಶ್ಚಿಮ ಬಂಗಾಳದ ಚುನಾವಣಾ ಲೆಕ್ಕಾಚಾರ ಏನು ನೋಡೋಣ. ಸ್ನೇಹಿತರೆ, ಪಶ್ಚಿಮ ಬಂಗಾಳದಲ್ಲಿ ಒಟ್ಟು ನಲವತ್ತ ಎರಡು ಕ್ಷೇತ್ರಗಳಿದ್ದು ಇಲ್ಲಿಂದ ಒಟ್ಟು ನಲವತ್ತೆರಡು ಸದಸ್ಯರನ್ನ ಆಯ್ಕೆ ಮಾಡಲಾಗ್ತದೆ. ಇಲ್ಲಿ ಏಪ್ರಿಲ್ ಹತ್ತೊಂಬತ್ತರಿಂದ ಹಿಡಿದು ಜೂನ್ ಒಂದು ಅಂದ್ರೆ ಒಟ್ಟು ಏಳು ಹಂತಗಳಲ್ಲಿ ಚುನಾವಣೆ ನಡೆಯಲಿದೆ. ಇಲ್ಲಿ ಜಿದ್ದಾಜಿದ್ದಿಗೆ ಬಿದ್ದಿರೋದು ಅಂತ ಅಂದ್ರೆ Mamata Banerjee ನಾಯಕತ್ವದ ತೃಣಮೂಲ Congress ಹಾಗೆ BJP, ಇದರ ನಾಯಕ ಸುಕಾಂತ ಮಜುಮ್ದಾರ್. ಈ ಎರಡೂ ಪಕ್ಷಗಳು ಬರೋಬ್ಬರಿ ನಲವತ್ತೆರಡು ಕ್ಷೇತ್ರಗಳಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಆದ್ರೆ ಮೈತ್ರಿ ಮಾಡ್ಕೊಂಡಿರುವಂತಹ Congress ಇಲ್ಲಿ ಹನ್ನೆರಡು ಕ್ಷೇತ್ರಗಳಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಇದರ ನಾಯಕತ್ವವನ್ನ ಅಧೀರ್ ರಂಜನ್ ವಹಿಸಿದ್ದಾರೆ. ಇನ್ನು BJP ನಾಯಕ ಬಲೂರ್ಘಾಟ್ ಎಂಬ ಕ್ಷೇತ್ರದ ಮೂಲಕ ಲೋಕಸಮರ ಅಖಾಡಕ್ಕೆ ಇಳಿದಿದ್ದಾರೆ. ಬರ್ಹಂಪುರದಿಂದ Congress ನಾಯಕ ಅಧೀರ್ ರಂಜನ್ ಚೌಧರಿ ನಿಂತಿದ್ದಾರೆ. ಇದೀಗ ಎರಡ್ ಸಾವಿರದ ಇಪ್ಪತ್ತ ಒಂದರ ಪಶ್ಚಿಮ ಬಂಗಾಳದ ವಿಧಾನಸಭಾ ಚುನಾವಣೆಯಲ್ಲಿ Mamata Banerjee ನೇತೃತ್ವದ ತೃಣಮೂಲ Congress ನ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಭಾರತೀಯ ರಾಜಕೀಯ ಸಲಹೆಗಾರ ಮತ್ತು ಚುನಾವಣಾ ತಂತ್ರಗಾರ Prashanth Kishor ಇದೀಗ ಅಚ್ಚರಿಕೆ ಹೇಳಿಕೆಯನ್ನು ನೀಡಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ BJP ನಂಬರ್ ಒನ್ ಪಕ್ಷವಾಗಿ ಹೊರಹೊಮ್ಮುತ್ತೆ. ಚುನಾವಣಾ ಫಲಿತಾಂಶದ ಬಗ್ಗೆ ಒಂದ್ ರೀತಿಯಲ್ಲಿ ಕಳವಳಕಾರದಂತಹ ಹಾಗೆ ಒಂದ್ ರೀತಿಯಲ್ಲಿ ಭಯಾನಕ ಭವಿಷ್ಯವನ್ನ ನುಡಿದಿದ್ದಾರೆ. ಸಂದರ್ಶನವೊಂದರಲ್ಲಿ ಈ ಬಗ್ಗೆ ಮಾತನಾಡಿರುವಂತಹ ಅವರು, ಇದು ನಿಮ್ಗೆ ಅಚ್ಚರಿ ಅಂತ ಅನಿಸಬಹುದು, ಆದ್ರೆ ಈ ಬಾರಿ ಕೇಳಿ ಬರ್ತಾ ಇರುವಂತಹ ಜನಾಭಿಪ್ರಾಯದ ಪ್ರಕಾರ BJPಯೇ ಪಶ್ಚಿಮ ಬಂಗಾಳದಲ್ಲಿ ನಂಬರ್ ಒನ್ ಪಕ್ಷವಾಗುತ್ತೆ. ಜೊತೆಗೆ ಒಡಿಶಾದಲ್ಲೂ BJPಯೇ ನಂಬರ್ ಒನ್ ಪಕ್ಷವಾಗಲಿದೆ. ಇನ್ನು Congress ಆಡಳಿತದಲ್ಲಿರುವಂತಹ ತೆಲಂಗಾಣದಲ್ಲಿ ಮೊದಲನೇ ಅಥವಾ ಎರಡನೇ ಸ್ಥಾನದಲ್ಲಿ BJP ಬರುತ್ತೆ ಅಂತ ಹೇಳಿದ್ದಾರೆ. BJP ಆಗ್ಲಿ ಅಥವಾ ಪ್ರಧಾನಿ Narendra Modi ಆಗ್ಲಿ ಯಾವಾಗಲೂ ವಿನ್ನರ್, ಸೋಲೇ ಇಲ್ಲ ಅಂತ ಅಲ್ಲ. ಆದ್ರೆ ವಿರೋಧ ಪಕ್ಷಗಳು ತಮ್ಮ ಕೈಯಲ್ಲಿದ್ದ ಅವಕಾಶಗಳನ್ನ ಬಿಟ್ಬಿಟ್ಟಿದ್ದಾವೆ. ಅಂದ್ರೆ ಮೋದಿಯನ್ನ ಸೋಲಿಸ್ಲಿಕ್ಕೆ ವಿಪಕ್ಷಗಳ ಕೈಯಲ್ಲಿದ್ದಂತಹ ಅಸ್ತ್ರವನ್ನ ಸುಖ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ ಅಂತ ಒತ್ತಿ ಹೇಳಿದ್ದಾರೆ. ಇನ್ನು ದೇಶದ ಉತ್ತರ ಮತ್ತು ಪೂರ್ವ ಭಾಗಗಳಲ್ಲಿ BJP ಹೆಚ್ಚು ಸೀಟ್ಗಳನ್ನ ಗೆಲ್ಲಲಿದ್ದು, ಇದು ದಕ್ಷಿಣ ಮತ್ತು ಪೂರ್ವ ಭಾಗಗಳಲ್ಲಾಗುವಂತಹ ಹಿನ್ನಡೆಯನ್ನ ಸರಿದೂಗಿಸುತ್ತೆ ಅಂತ ಹೇಳಿದ್ದಾರೆ. ಇಡೀ ದೇಶದ ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ತೆಲಂಗಾಣ, ಒಡಿಶಾ, ಪಶ್ಚಿಮ ಬಂಗಾಳ, ತಮಿಳುನಾಡು, ಆಂಧ್ರ ಪ್ರದೇಶ, ಬಿಹಾರ್ ಮತ್ತು ಕೇರಳದಲ್ಲಿ ಒಟ್ಟು ಇನ್ನೂರ ನಾಲ್ಕು ಕ್ಷೇತ್ರಗಳಿವೆ. ಅವುಗಳಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಾಗ್ಲಿ ಅಥವಾ ಎರಡ್ ಸಾವಿರದ ಹದಿನಾಲ್ಕರಾಗ್ಲಿ BJP ಈ ರಾಜ್ಯಗಳಲ್ಲಿ ಐವತ್ತು ಸೀಟುಗಳ ಒಂದು ಗಡಿ ಇರುತ್ತಲ್ವಾ, ಅದನ್ನು ಕೂಡ ದಾಟಕ್ಕೆ ಆಗ್ಲಿಲ್ಲ.
ಇದೀಗ Prashanth Kishor ಪ್ರಕಾರ ಉತ್ತರ ಮತ್ತು ಪಶ್ಚಿಮ ಭಾಗಗಳಲ್ಲಿ Congress ಪಕ್ಷ ಕನಿಷ್ಠ ನೂರು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿದ್ರೆ BJPಗೆ ಬಿಸಿ ಮುಟ್ಟುತ್ತೆ. ಆದ್ರೆ ಅದು ಆಗೋ ಹೋಗೋ ಸಂಗತಿಯಲ್ಲ. ಈ ಭಾಗಗಳಲ್ಲಿ BJP ತನ್ನ ಬಿಗಿಯಾದ ಹಿಡಿತವನ್ನ ಮತ್ತೆ ಸಾಧಿಸುತ್ತೆ ಅಂತ ಹೇಳಿದ್ದಾರೆ. ಇನ್ನು ಪೂರ್ವ ಮತ್ತು ದಕ್ಷಿಣ ಭಾರತ ವಿವಿಧ ಭಾಗಗಳಿಗೆ ಪ್ರಧಾನಿ Narendra Modi, ಕೇಂದ್ರ ಗೃಹ ಸಚಿವ Amit Shah ಸೇರಿದಂತೆ ಬೇರೆ ಬೇರೆ BJP ಮುಖಂಡರು ಆಗಾಗ ಭೇಟಿ ಕೊಡ್ತಾ ಇದ್ದಾರೆ. ಈ ಮೂಲಕ ಚುನಾವಣಾ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿ ಪ್ರತಿಪಕ್ಷದ ನಾಯಕರು ಸಹ BJP ಹಿಡಿತ ತಪ್ಪಿಸಲು ಸಣ್ಣ ಪ್ರಯತ್ನವನ್ನಂತೂ ಮಾಡೇ ಮಾಡಿರ್ತಾರೆ ಅಂತ Prashanth Kishor ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇನ್ನು ಬೇಕಿದ್ರೆ ಕಳೆದ ಐದು ವರ್ಷಗಳಲ್ಲಿ ಪ್ರಧಾನಿ Narendra Modi ಅವರು ತಮಿಳುನಾಡಿಗೆ ಎಷ್ಟ್ ಸಲ ಭೇಟಿ ಕೊಟ್ಟಿದ್ದಾರೆ, ಎಷ್ಟ್ ಸಲ ವಿಸಿಟ್ ಮಾಡಿದ್ದಾರೆ ಅಂತ ಲೆಕ್ಕ ಹಾಕಿ ನೋಡಿದ್ರೆ ಅದೇ ಸೋನಿಯಾ ಗಾಂಧಿ ಹಾಗೆ Rahul Gandhi ಅಥವಾ ಇನ್ಯಾವುದೇ ಮುಖಂಡರು ಅಂದ್ರೆ Congress ನ ಮುಖಂಡರು ಅಲ್ಲಿ ಎಷ್ಟು ಬಾರಿ ಭೇಟಿ ಕೊಟ್ಟಿದ್ದಾರೆ ಅದನ್ನ ಲೆಕ್ಕಾಚಾರ ಮಾಡಿ. Congress, ಸಮಾಜವಾದಿ ಪಕ್ಷ, R J D, N C P ಮೊದಲಾದ ಪಕ್ಷಗಳು ತಮ್ಮ ನೆಲದಲ್ಲೇ ಬಿಗಿ ಹಿಡಿತವನ್ನ ಸಾಧಿಸಲು ವಿಫಲರಾಗ್ತಾ ಇದ್ದಾರೆ, ಅಂದ್ರೆ ಫೇಲ್ ಆಗ್ತಾ ಇದ್ದಾರೆ. BJP ಅಲ್ಲಿ ಗೆಲುವನ್ನ ಸಾಧಿಸುವಲ್ಲಿ ಯಶಸ್ವಿ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ BJP ಅನೇಕ ರಾಜ್ಯಗಳಲ್ಲಿ ಚುನಾವಣೆಗಳನ್ನ ಸೋತಿತ್ತು. ಈ ವೇಳೆ ವಿಪಕ್ಷಗಳು ತಮಗಿದ್ದಂತಹ ಒಂದು ದೊಡ್ಡ ಅವಕಾಶಗಳನ್ನ ಕಳೆದುಕೊಳ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Congress ಪಕ್ಷವಂತೂ ದೊಡ್ಡ ತಪ್ಪನ್ನೇ ಮಾಡಿಬಿಟ್ಟಿದೆ ಅಂತ Prashanth Kishor ಅವರು ಹೇಳ್ತಾರೆ. ಇನ್ನು ಕೋವಿಡ್ ಬಂತಲ್ವಾ, ಈ ಸಮಯದಲ್ಲಿ ಪ್ರಧಾನಿ ಮೋದಿಗೆ ಪಶ್ಚಿಮ ಬಂಗಾಳದಲ್ಲಿ ಹಿನ್ನಡೆಯಾಗಿತ್ತು. ಆದ್ರೆ ವಿಪಕ್ಷಗಳು ಇದನ್ನ ಯೂಸ್ ಮಾಡ್ಕೊಂಡಿಲ್ಲ. ಆ ಸಂದರ್ಭದಲ್ಲಿ ಅವರು ಕೂಡ ಮನೆಯಲ್ಲೇ ಕೂತ್ಕೊಂಡ್ರು. ಪ್ರಧಾನಿ ಮೋದಿಗೆ ಇದು ಅಲ್ಲಿ ಹಿಡಿತವನ್ನ ಸಾಧಿಸ್ಲಿಕ್ಕೆ ಅವರಾಗೆ ಅವಕಾಶವನ್ನ ಮಾಡಿಕೊಟ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಪಶ್ಚಿಮ ಬಂಗಾಳದ ನಲವತ್ತೆರಡು ಕ್ಷೇತ್ರಗಳಲ್ಲಿ BJP ಹದಿನೆಂಟು ಕ್ಷೇತ್ರಗಳಲ್ಲಿ ಜಯವನ್ನ ಗಳಿಸಿದ್ರೆ ತೃಣಮೂಲ Congress ಇಪ್ಪತ್ತೆರಡು ಸೀಟ್ಗಳಲ್ಲಿ ಗೆದ್ದು ಬಿತ್ತು. ಅದೇ ಎರಡ್ ಸಾವಿರದ ಇಪ್ಪತ್ತೊಂದರ ವಿಧಾನಸಭಾ ಚುನಾವಣೆಯಲ್ಲಿ ತೃಣಮೂಲ Congress ಮತ್ತೆ ತನ್ನ ಹಳೆಯ ಟ್ರ್ಯಾಕ್ಗೆ ಬಂತು, ಮರಳಿ ಅಧಿಕಾರವನ್ನ ಉಳಿಸ್ಕೊಳ್ತು. ಆದ್ರೆ ಈ ಬಾರಿಯ ಪರಿಸ್ಥಿತಿ ಆ ರೀತಿಯಾಗಿಲ್ಲ. ಅಲ್ಲಿ ಸಂದೇಶ್ ಖಾಲಿ ಪ್ರಕರಣ ಒಂದು ದೊಡ್ಡ ಸಂಚಲನವನ್ನು ಮೂಡಿಸಿದೆ. ಇದು ಪಶ್ಚಿಮ ಬಂಗಾಳದ ಚುನಾವಣಾ ಫಲಿತಾಂಶದಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ಉಂಟು ಮಾಡುತ್ತೆ, ಒಂದು ದೊಡ್ಡ ರೀತಿಯಲ್ಲಿ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು BJP ಅಭ್ಯರ್ಥಿಯಾಗಿ ಸಂದೇಶ್ ಖಾಲಿ ಸಂತ್ರಸ್ತೆ ಅಂತ ಹೇಳಲಾಗುವ ರೇಖಾ ಪಾತ್ರ ಲೋಕಸಭಾ ಅಖಾಡಕ್ಕೆ ಇಳಿದಿದ್ದಾರೆ. ಇವರನ್ನ BJP ತುಂಬಾ ಪ್ಲಾನ್ ಮಾಡಿ ಇಳಿಸಿದೆ. ಇನ್ನು Mamata Banerjee ಮೋದಿ ವಿರುದ್ಧ ವೀಕ್ ಅಂತ ಹೇಳಕ್ಕಾಗಲ್ಲ, ಅವರು ಕೂಡ ಗಟ್ಟಿಗಿತ್ತಿ. ಯಾಕಂತ ಹೇಳಿದ್ರೆ ಮೋದಿ ಏನನ್ ಹೇಳ್ತಾರೋ ಅದಕ್ಕೆ ಸರಿಯಾಗಿ ತಿರುಗೇಟನ್ನ ಕೊಡ್ತಾರೆ, ಮಾತಲ್ಲಿ ತುಂಬಾ ಗಟ್ಟಿ ಇದ್ದಾರೆ. ಈಗಾಗಲೇ ಚುನಾವಣಾ ಆಯೋಗ ರಾಜ್ಯದಲ್ಲಿ BJP ಆಜ್ಞೆಯ ಮೇರೆಗೆ ಕೆಲಸವನ್ನ ಮಾಡ್ತಾ ಇದೆ. ಅನೇಕ ಅಧಿಕಾರಿಗಳನ್ನ BJP ಹೇಳಿದೆ ಅಂತ ಹೇಳಿ ಬೇರೆ ಕಡೆಗೆ ವರ್ಗ ಮಾಡಲಾಗ್ತಾ ಇದೆ, ಅನೇಕ ಕಡೆ ಗಲಭೆಗಳಾಗ್ತಾ ಇವೆ. ಇನ್ನು ಒಂದೇ ಒಂದು ಕೆಟ್ಟ ಘಟನೆ ನಡೆದ್ರೂ ಕೂಡ ಚುನಾವಣಾ ಆಯೋಗದ ಕಚೇರಿಯ ಮುಂದೆ ನಾನು ಐವತ್ತೈದು ದಿನಗಳ ಕಾಲ ಅಂದ್ರೆ ಚುನಾವಣಾ ಫಲಿತಾಂಶ ಪ್ರಕಟ ಆಗುವ ಅಂದ್ರೆ ಜೂನ್ ನಾಲ್ಕರವರೆಗೆ ಉಪವಾಸವನ್ನ ಕೂರ್ತೇನೆ ಅಂತ ಹೇಳಿ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಹಾಗೂ ಟಿಎಂಸಿ ನಾಯಕಿ Mamata Banerjee ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು Mamata Banerjee ಅವರು ಪೌರತ್ವ ತಿದ್ದುಪಡಿ ಕಾಯ್ದೆ ಅಂದ್ರೆ A ರಾಷ್ಟ್ರೀಯ ನಾಗರಿಕರ ನೋಂದಣಿ ಎನ್ ಆರ್ ಸಿ ಮತ್ತು ಏಕರೂಪ ನಾಗರಿಕ ಸಂಹಿತೆ ಯು ಸಿ ಸಿಗೆ ವಿರೋಧವನ್ನ ಆಗಾಗ ಹೇಳ್ತಾ ಇರ್ತಾರೆ. ಇನ್ನು ಈ ಸಂದರ್ಭದಲ್ಲೂ ಕೂಡ ಅವರು ಅದನ್ನ ಆಗಾಗನ ಹೇಳ್ತಾ ಇದ್ರು. ಇನ್ನು ಚುನಾವಣಾ ಸಮಯದಲ್ಲಿ ಕೆಲವರ ಅಜೆಂಡಾಗಳ ಬಗ್ಗೆ ತುಂಬಾ ಜಾಗ್ರತೆಯಿಂದ ಇರಿ ಅಂತ ಮತದಾರರಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇನ್ನು ನಾನು ದೇಶಕ್ಕಾಗಿ ರಕ್ತವನ್ನ ಸುರಿಸಲಿಕ್ಕೆ ಕೂಡ ಸಿದ್ಧ ಇದ್ದೇನೆ, ಆದ್ರೆ ಹಿಂಸೆನ ಸಹಿಸೋದಿಲ್ಲ. ಏಕರೂಪ ನಾಗರಿಕ ಸಂಹಿತೆ ಸ್ವೀಕಾರಾರ್ಹವಲ್ಲ. ನಾವು C A A, N R C, U C ಸಿಯನ್ನ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಚುನಾವಣೆ ಸಮಯದಲ್ಲಿ ಕೆಲವರು ಗಲಭೆಯನ್ನು ಸೃಷ್ಟಿಸಲು ಬಯಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಮೋದಿ ವರ್ಸಸ್ ದೀದಿ ಅನ್ನುವಂತಹ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇನ್ನು ಮೋದಿ ಹಾಗೆ ದೀದಿ ಎಷ್ಟೇ ಗಲಾಟೆನ ಮಾಡ್ಕೊಂಡ್ರು ಕೂಡ, ಎಷ್ಟೇ ವಾಗ್ಯುದ್ಧಗಳನ್ನ ಮಾಡಿದ್ರು ಕೂಡ ದೀದಿ ತನ್ನ ಊರಿನಲ್ಲಾಗುವಂತಹ ಮಾವಿನ ಹಣ್ಣು ಆಗಿರಬಹುದು, ಸ್ವೀಟ್ ಅನ್ನ ವರ್ಷದಲ್ಲಿ ಒಂದು ಬಾರಿ ಸ್ವೀಟ್ ಅನ್ನ Narendra Modi ಅವರಿಗೆ ಕಳುಹಿಸಿಕೊಡ್ತಾರಂತೆ. ಹಾಗೆ ಮಾವಿನ ಹಣ್ಣನ್ನು ಕೂಡ ಅವರು ಕಳುಹಿಸಿಕೊಡ್ತಾರಂತೆ. ಈ ಮಾವಿನ ಹಣ್ಣನ್ನ ಕಳುಹಿಸಿಕೊಡುವಂತಹ ಒಂದು ಈ ಒಂದು ಮಾತನ್ನ ನಾನು ಪ್ರಧಾನಿ Narendra Modi ಒಂದು ಇಂಟರ್ವ್ಯೂ ಅಲ್ಲಿ ಕೇಳಿದ್ದೆ. ಅಂತ ಹೇಳಿದ್ರೆ ಬರೀ ಇವರು ರಾಜಕೀಯಕ್ಕೆ ಮಾತ್ರ ಮೋದಿ ವರ್ಸಸ್ ದೀದಿ ಅಂತ ಆಗಿರಬಹುದು, ಆದ್ರೆ ಒಂದು ಸಂಬಂಧ ಬಂದ್ರೆ ಅಥವಾ ಒಂದು ಏನಂತ ಹೇಳಿದ್ರೆ ರಾಜಕೀಯವನ್ನ ಹೊರತುಪಡಿಸಿ ಬರುವಂತಹ ಒಂದು ಸಂಬಂಧವಂತ ಅಂದ್ರೆ ಅವರ ನಡುವೆ ಒಂದು ಒಂದ್ ರೀತಿಯಲ್ಲಿ ಒಳ್ಳೆಯದಾದ ಬಾಂಡಿಂಗ್ ಇದೆ ಅಂತ ಅನ್ಸುತ್ತೆ. ಒಟ್ನಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯ ಬಿಸಿ ಒಂದ್ ರೀತಿಯಲ್ಲಿ ಇಡೀ ದೇಶವನ್ನ ಆವರಿಸ್ಕೊಂಡಿದೆ. ಮತದಾರರು ಯಾರ ಕೈಯನ್ನ ಹಿಡಿತಾರೆ, ಮೋದಿಯ ಕೈಯನ್ನ ಹಿಡಿತಾರಾ ಅಂದ್ರೆ BJP ಕೈಯನ್ನ ಹಿಡಿತಾರಾ ಅಥವಾ ದೀದಿಯ ಕೈಯನ್ನ ಹಿಡಿತಾರಾ ಅನ್ನೋದು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.